ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬೇವೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀಯುತ ಅಬ್ದುಲ್ ಗಫಾರ್ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿದ್ದಾರೆ. ಈ ಸಂದರ್ಶನದ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಗ್ರಾಮ ಪಂಚಾಯತಿ ಆಗಿರಬಹುದು, ತಾಲೂಕು ಪಂಚಾಯತಿ ಆಗಿರಬಹುದು, ಜಿಲ್ಲಾ ಪಂಚಾಯತಿ ಆಗಿರಬಹುದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಮತ್ತೆ 2028ರ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಈ ಚುನಾವಣೆ ವಿಷಯಗಳಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಈ ಗ್ರೌಂಡ್ ರಿಪೋರ್ಟ್ ಮಾಡುವಂತ ಸಂದರ್ಭದಲ್ಲಿ ಬೇವೂರು ಗ್ರಾಮ ಪಂಚಾಯತಿಯ ವ್ಯಾಪ್ತಿಗೆ ನಾವು ಭೇಟಿ ನೀಡಿದ್ದೀವಿ. ಭೇಟಿ ನೀಡುವಂತ ಸಂದರ್ಭದಲ್ಲಿ ಪಂಚಾಯತಿಯ PDOಗಳಾದಂತಹ ಶ್ರೀ ಅಬ್ದುಲ್ ಗಫಾರ್ ಅವರು ಇಂದು ನಮ್ಮ ಜೊತೆ ಇರುವಂತವರು. ಇವರಿಂದ ಡೆವಲಪ್ಮೆಂಟ್ ವಿಷಯಗಳಲ್ಲಿ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಅನ್ನ ಮಾಡ್ತಾ ಇದ್ದಾರೆ ಮತ್ತು ಅವರು ಬಂದಂತ ಸಂದರ್ಭದಲ್ಲಿ ಇಲ್ಲಿ ಇರುವಂತ ಆಡಳಿತ, ಚುನಾವಣಾ ಪ್ರತಿನಿಧಿಗಳು ಯಾವ ರೀತಿ ಅವರಿಗೆ ಸ್ಪಂದನೆ ಮಾಡ್ತಾ ಇದ್ದಾರೆ, ಇಂಥ ಡೆವಲಪ್ಮೆಂಟ್ ವಿಷಯಗಳಲ್ಲಿ ಯಾವ ರೀತಿ ಯಾವ್ಯಾವ ಕೆಲಸಗಳ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನುವಂಥದ್ದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್. ಸರ್.
ಸರ್, ನನ್ನ ಹೆಸರು ಅಬ್ದುಲ್ ಗಫಾರ್ ಅಂತ.
ಓಕೆ.
ನಾವು ಮೂಲತಃ ಇಲ್ಲೇ ಕೊಪ್ಪಳ ಜಿಲ್ಲೆ ಕಿನ್ನಳ ಗ್ರಾಮದವರು.
Yes yes sir.
ಇದಕ್ಕೂ ಪೂರ್ವದಲ್ಲಿ ನಾವು ಕ್ಲರ್ಕ್ ಆಗಿದ್ದೆ.
ಓಕೆ.
ಆಮೇಲೆ ಅದಾದ್ಮೇಲೆ ಟೀಚರ್ ಆಗಿದ್ದೆ.
Yes sir.
ಆಮೇಲೆ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಎಕ್ಸಾಮ್ ಅನ್ನ ಬರೆದು ಡಿಸ್ಟಿಕ್ಕಿಗೆ ಫಸ್ಟ್ ರ್ಯಾಂಕ್ ಬಂದು ಅಪಾಯಿಂಟ್ ಆದವ್ರು ನಾವು.
Okay. Yes sir. ಓಕೆ.
ಸೊ ಆ ತರ ಆಗಿ ಬಂದಿದ್ದೀನಿ ಸರ್.
ಓಹೋ.
ಸೊ ನಂದಿದು ಪಂಚಾಯತಿ ಮೂಲ ಪಂಚಾಯತಿ ಫಸ್ಟ್ ನಾನು ಜಾಯ್ನ್ ಆಗಿದ್ದು ಕುದುರೆಮೋತಿ ಸರ್, ಕುಕ್ನೂರು ತಾಲೂಕು ಕುದುರೆಮೋತಿ.
ಕುದುರೆ. ಓಕೆ.
ಅಲ್ಲಿಂದ ನಂತರ ಇಲ್ಲಿ ಬಂದಿದ್ದೀನಿ.
ಹ್ಮ್.
ಇದಕ್ಕಿಂತ ಇದ್ರ ಮಧ್ಯದಲ್ಲೇನೆ ಡೆಪ್ಯುಟೇಷನ್ ಆಗಿ ಎರಡೆರಡು ಪಂಚಾಯತಿಗಳನ್ನ ನೆಲ್ಜೇರಿ, ರಾಜು ಅಲ್ಲಿ ಮಾಡಿದ್ದೀನಿ.
ಓಕೆ.
ಅದ್ರ ಜೊತೆಗೆ ಇಲ್ಲಿ ಮುರುಡಿನೂ ಮಾಡಿದ್ದೀನಿ ಹಿಂದೆ.
ಹ್ಮ್ ಹ್ಮ್.
ಈಗ ಇದು ಒಂದೇ ಪಂಚಾಯತಿಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್.
ಈಗ ಇದೊಂದು ಪಂಚಾಯತ್ ವರ್ಕ್
2021 ಡಿಸೆಂಬರ್ 29ರಿಂದ ಇಲ್ಲೇ ವರ್ಕ್ ಮಾಡ್ತಿದ್ದೀನಿ.
ಈಗ ಈ ಬಾಡಿ ಚುನಾವಣೆ ಆದ ನಂತರ ಒಂದು ವರ್ಷದಿಂದ ತಾವು ಇಲ್ಲಿ ಬಂದಿರೋದು ಸರ್.
4ನೇ ವರ್ಷ ಇಲ್ಲಿದ್ದೀನಿ ಸರ್, ಇಲ್ಲಿದ್ದೀನಿ.
ಸರ್, ಈಗ ತಾವು ಮೊಟ್ಟ ಮೊದಲಿಗೆ ತಾವು ಮೂಲತಃ ತಾವು ಈ ಕೊಪ್ಪಳ ಡಿಸ್ಟಿಕ್ದವರು ಸರ್.
ಹೌದು ಸರ್.
ತಾವು ಪಂಚಾಯತಿ ಜಾಯ್ನ್ ಆದ್ಮೇಲೆ ಫಸ್ಟ್ ತಾವು ಅಪಾಯಿಂಟ್ಮೆಂಟ್ ಆದ್ಮೇಲೆ ಸರ್ ತಮಗೊಂಚೂರು ಏರುಪೇರು ಆಗಿರುತ್ತೆ ಸರ್. ಸರ್, ಯಾವ ರೀತಿಯಾಗಿ ತಮ್ಮ ಕಾರ್ಯಕರ್ತ ಏರುಪೇರು ಆಯ್ತು ಸರ್?
ನಾವು ಮೊದಲಿಗೆ ಅಪಾಯಿಂಟ್ ಆಗಿ ಬಂದ್ಮೇಲೆ ಮುಂಚೆ ನಾವೆಲ್ಲ ಟೀಚರ್ ಆಗಿದ್ವಿ, ಕ್ಲರ್ಕ್ ಆಗಿದ್ವಿ.
Yes yes yes.
ಅಲ್ಲಿ ಮಕ್ಕಳಿಗೆ ಕಲಿಸುವಂತಹ ಒಂದು ವಿಧಾನ ಬೇರೆ ಇತ್ತು.
ಓಕೆ.
ಅಲ್ಲಿ ನಮಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಸಿಗ್ತಿತ್ತು.
Yes sir.
ಇಲ್ಲಿಗೆ ಬಂದ್ಮೇಲೆ ನಾವು ಮಕ್ಕಳ ತಂದೆಯವ್ರ ಜೊತೆಗೆ, ಅಂದ್ರೆ ಪಾಲಕರ ಜೊತೆಗೆ, ಜನರ ಜೊತೆಗೆ ಬೆರಿಬೇಕಾಗಿರುತ್ತೆ.
Yes yes yes. Hmm hmm.
ನಾನು ಟೀಚರ್ ಇದ್ರು ಈ ಮೂಲ ಗ್ರಾಮ ಇದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಗೆ ಯಾಕೆ ಬಂದೆ ಅಂತಂದ್ರೆ, ಜನರ ಜೊತೆಗೆ ನೇರ ಸಂಪರ್ಕ ಇರತಕ್ಕಂಥ ಒಂದು ಹುದ್ದೆ, ಅದರಲ್ಲೂ ಹೆಚ್ಚು ಸೇವೆ ಮಾಡೋದಕ್ಕೆ ಅವಕಾಶ ಇದೆ.
Hmm. Yes yes sir.
ಇದರಲ್ಲಿ ಏನಾದ್ರೂ ಮಾಡಬೇಕು ಅನ್ನೋದು ತುಂಬಾ ಕಿಚ್ಚಿತ್ತು.
Okay. Yes. Okay.
ಆ ಕಾರಣಕ್ಕೆ ಇಲ್ಲಿ ಬಂದ್ವಿ.
Hmm hmm hmm.
ಇಲ್ಲಿ ಬಂದ್ಮೇಲೆ ತುಂಬಾ 20 ಜನ ಮೆಂಬರ್ಸ್ ಇದಾರೆ ನಮ್ಮಲ್ಲಿ.
Yes yes sir.
ನಾನೊಬ್ಬ.
Okay.
ನಮಗೆ ಶಿಕ್ಷಕ ವೃತ್ತಿಯಿಂದ ಬಂದವ್ರಿಗೆ ಮಕ್ಕಳ ಜೊತೆಗೆ ಮಾತಾಡೋ ಅಭ್ಯಾಸ ಇರ್ತದ ಹೊರತಾಗಿ ಈ ಮೆಂಬರ್ಗಳ ಜೊತೆ ಮಾತಾಡೋದು, ಜನರ ಜೊತೆಗೆ ಬೆರೆಯೋದು ಇರೋದಿಲ್ಲ.
Hmm hmm. Okay.
ಮೊದಲು ಮೊದಲು ಬಂದಾಗ ಭಯ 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 ಶುರು ಆಗ್ತಿತ್ತು.
Okay.
ಆಮೇಲೆ ಗೊತ್ತಾಯ್ತು, ಓ, ಈ ಭಯ ಏನು ಕೂಡ ಅವಶ್ಯಕತೆ ಇಲ್ಲ. ಒಂದಿಷ್ಟು ಮೀಟಿಂಗ್ ಗಳನ್ನ ಮಾಡ್ಕೊಂಡ್ವಿ.
Hmm hmm.
ಅವರು ನಮ್ಮ ಅಧ್ಯಕ್ಷರು, ನಮ್ಮ ಮೆಂಬರ್ಸ್ನು ಹೇಳ್ತಿದ್ರು, ಇಲ್ಲಿ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ, ಟಿವಿಗಳಲ್ಲಿ ಮಾಧ್ಯಮದಲ್ಲಿ ತೋರಿಸೋದು ಬೇರೆ ಇರ್ತದೆ, ವಾಸ್ತವದಲ್ಲಿ ಬೇರೆ ಇರ್ತದೆ.
Yes sir. ವಾಸ್ತವದಲ್ಲಿ.
ನೀವು ನಮಗ್ ಸಹಕಾರ ಕೊಟ್ರೆ ನಾವು ನಿಮಗ್ ಸಹಕಾರ ಕೊಡ್ತಿರ್ತೀವಿ.
ಓಕೆ.
ಹೊಸದನ್ನ ಏನಾದ್ರೂ ಮಾಡ್ರಿ, ಇಲ್ದೇ ಇರೋದನ್ನ ಏನಾದ್ರೂ ಮಾಡೋಣ.
Hmm hmm.
ಈ ಚರಂಡಿ ತೊಳೆಯೋದು, ಕ್ಲೀನ್ ಮಾಡೋದು, ಬೀದಿ ದೀಪ ಹಾಕ್ಸೋದು, ಇವೆಲ್ಲ ಕುಡಿಯೋ ನೀರಿಂದು ಇದೆಲ್ಲ ಇದ್ದಿದ್ದೆ.
Okay. Yes sir.
ಇದ್ರ ಜೊತೆಗೆ ಏನಾದ್ರೂ ಮಾಡ್ರಿ, ನಮ್ಮ ಊರಿಗೆ ಹೆಸರು ತಗೊಂಡ್ಬನ್ರಿ ಅಂತ ಹೇಳಿ ನನಗೆ ಬಹಳ ಧೈರ್ಯ ಕೊಟ್ಟಾರೆ ನಮ್ಮ ಅಧ್ಯಕ್ಷರು.
Hmm hmm. Okay.
ಹಿಂದೆ ಮಾಜಿ ಅಧ್ಯಕ್ಷರು ಇದ್ದಾರೆ, ಈಗ ಪ್ರೆಸೆಂಟ್ ಇರೋ ಅಧ್ಯಕ್ಷರು ಸಂಪೂರ್ಣವಾಗಿ ನಮಗೆ ಬೆಂಬಲ ಕೊಡ್ತಾರೆ.
Hmm hmm.
ಮೆಂಬರ್ಸ್ ಕೂಡ ಸಿಕ್ಕಾಪಟ್ಟೆ ಬೆಂಬಲ ಕೊಟ್ಟಿದ್ದಾರೆ.
Yes sir.
ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ sir.
Sir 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 ಈಗ ತಾವು ಈ ಬೇವೂರು ಗ್ರಾಮ ಪಂಚಾಯತ್ ಬಂದು ಇವಾಗ 4 ವರ್ಷ ಆಯ್ತು.
4ನೇ ವರ್ಷ. ಹೌದು ಸರ್.
4 ವರ್ಷ ತಮ್ಮ ರನ್ನಿಂಗ್ ಇರೋದು ಸರ್. ಈಗ ತಾವು 4 ವರ್ಷದ ಸರ್ ಎತ್ತರ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಸರ್ ತಮ್ಮ ಮುಂದಾಳತ್ವದಲ್ಲಿ?
ಸರ್, ಮಾಮೂಲಾಗಿ ನಮ್ಮ 15ನೇ ಹಣಕಾಸು ಯೋಜನೆಯ ಕೆಲವು ಕಾಮಗಾರಿಗಳಿರ್ತವೆ. CC ರಸ್ತೆ, ಚರಂಡಿ, ಸಿಡಿಗಳನ್ನ, ಊರು ಸ್ವಚ್ಛತೆ ಬಗ್ಗೆ ಆ ತರದ ಕಾಮಗಾರಿಗಳನ್ನ ತಗೋತೀವಿ.
Okay.
ನಾವು ಮೂಲತಃ ನಾನು ಶಿಕ್ಷಕನಾಗಿ ಬಂದಿರೋದ್ರಿಂದ ನನಗೆ ಸ್ವಲ್ಪ ಶಾಲೆಗಳ ಬಗ್ಗೆ, ಅಂಗನವಾಡಿ ಶಾಲೆಗಳ ಬಗ್ಗೆ ಆಸಕ್ತಿ ಹೆಚ್ಚು.
Okay. Yes. Okay.
ಆಮೇಲೆ ಕಾಂಪಿಟೇಷನ್ ಯುಗದಿಂದ ಬಂದಿರೋದ್ರಿಂದ ಸ್ವಲ್ಪ ಸ್ಪರ್ಧಾತ್ಮಕ ಮನೋಭಾವ ಇರೋದ್ರಿಂದ ಈ ಎರಡನ್ನೂ ಕನ್ಸೆಪ್ಟ್ಗಳನ್ನ ಇಟ್ಕೊಂಡು ನಮ್ಮ ಗ್ರಾಮ ಪಂಚಾಯತಿದು ಮತ್ತು ತಾಲೂಕ್ ಪಂಚಾಯತಿಗೆ ಸ್ವಲ್ಪ ರಿಕ್ವೆಸಿಷನ್ ತಗೊಂಡು ಮತ್ತು CSR ಫಂಡ್ಗಳಲ್ಲಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಉದ್ದೇಶದಿಂದ ಹೆಚ್ಚು ಶಾಲೆಗಳನ್ನ ಕಾನ್ಸಂಟ್ರೇಷನ್ ಮಾಡಿದೀವಿ ಸರ್.
Yes sir. Yes sir. Hmm hmm. Okay. Hmm hmm. Yes sir.
ಅಂಗನವಾಡಿಗಳಿಗೆ ನಾವೆಲ್ಲ ಮುಂಚೆ ನಾನು ಬಂದಾದ್ಮೇಲೆ ಯುನಿಕ್ ಆಗಿ ನಮ್ಮ ಬೇವೂರು ಗ್ರಾಮದಲ್ಲಿ 6 ಅಂಗನವಾಡಿಗಳಿದಾವು.
Hmm hmm. Okay.
6 ಅಂಗನವಾಡಿಗಳಿಗೂ ನಾವು ಕೆಳಗಡೆ ಕೂರ್ಸೋದಿಲ್ಲ, ಚಿಕ್ಕ ಚಿಕ್ಕ ಚೇರ್ಗಳನ್ನ ಕೂರ್ಸಿದ್ವಿ ಅವ್ರಿಗೆ.
ಓಹೋ. Yes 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 sir.
ಆಮೇಲೆ ಅವ್ರಿಗೆ ಕುಡಿಯೋ ನೀರಿಗೆ ವ್ಯವಸ್ಥೆ ಆಗ್ಬೇಕು ಅಂತ ಮೋಟರ್ಗಳನ್ನ ಇಶ್ಯೂ ಮಾಡಿದ್ವಿ.
Hmm hmm.
ನೀರು, ಸ್ವಚ್ಛ ನೀರು ಮೋಟರ್ ಆನ್ ಮಾಡಿದ್ರೆ ಅವ್ರ ನೀರೆಲ್ಲ ಬರ್ಬೇಕು.
Hmm hmm hmm.
ಆಮೇಲೆ ಈ ಬಚ್ಚಲ ಮನೆಯಲ್ಲಿ ಬೇಸಿನ್ಗಳಿರ್ತವೆ, ವಾಷಿಂಗ್ ಬೇಸಿನ್, ಕನ್ನಡಿ, ಆ ತರದ ವ್ಯವಸ್ಥೆಗಳನ್ನ ಪಂಚಾಯತಿಗಳ ಮಾಡ್ಕೊಟ್ಟಿವಿ ಸರ್.
Okay. Hmm hmm hmm.
ಸೊ ಇದು ಒಂದ ಅಂತಂದ್ರೆ ಅಂಗನವಾಡಿದು.
Yes sir. Hmm hmm.
ಇನ್ನೊಂದೇನು ಅಂತಂದ್ರೆ ಶಾಲೆಗಳಿಗೆ ನಾವು ಬಂದಾಗ ಕಾಂಪೌಂಡ್ ವ್ಯವಸ್ಥೆ ಕೆಲವು ಕಡೆ ಇರಲಿಲ್ಲ.
Hmm hmm.
ನರೇಗಾದಲ್ಲಿ ಕಾಂಪೌಂಡ್ಗಳನ್ನ ಮುಗಿಸ್ಕೊಂಡ್ವಿ.
Hmm
ಅಡಿಗೆ ಕೋಣೆಗಳಿರ್ಲಿಲ್ಲ, ಶೌಚಾಲಯಗಳಿರಲಿಲ್ಲ, ಹೈಟೆಕ್ ಶೌಚಾಲಯಗಳನ್ನ ಮಾಡಿಕೊಟ್ಟಿದೀವಿ.
hmm hmm.
ಅದ್ರ ಜೊತೆಗೆ ಡಸ್ಟ್ಬಿನ್ ಗಳನ್ನ ಪ್ರತಿ ಒಂದು ಕೋಣೆಗೂ ಒಂದೊಂದು ಡಸ್ಟ್ಬಿನ್ ಗಳನ್ನ ಕೊಟ್ಟು ಸ್ವಚ್ಛತೆ ಬಗ್ಗೆ ಕನ್ಸೆಪ್ಟ್ ಅನ್ನ ಮೂಡಿಸೋದು.
Hmm hmm. Okay.
ಗೇಟ್ಗಳಿರ್ಲಿಲ್ಲ, ತುಂಬಾ ಕ್ವಾಲಿಟಿ ಇರ್ತಕ್ಕಂಥ ಗೇಟ್ಗಳನ್ನ, ರಸ್ತೆಗಳನ್ನ ಮಾಡಿಕೊಟ್ಟಿದೀವಿ. ಅದರ ಜೊತೆಗೆ ಈ CSR ಫಂಡ್ಗಳಲ್ಲಿ ಸ್ಮಾರ್ಟ್ ಕ್ಲಾಸ್ ಅನ್ನ ಮಾಡಿದ್ವಿ. ತಾಲೂಕ್ ಪಂಚಾಯತಿ ಫಂಡ್ಗಳಲ್ಲೂ ಮತ್ತೊಂದು CSR fund ಇದು ಅವ್ರ ಫಂಡಲ್ಲೂ ಸ್ಮಾರ್ಟ್ ಕ್ಲಾಸ್ ಗಳನ್ನ ಕೊಟ್ಟಿದೀವಿ ಅವ್ರಿಗೆ.
Okay. Hmm hmm.
ಸೊ ಈ ತರದ ಒಂದು ವ್ಯವಸ್ಥೆಗಳನ್ನ ಮಾಡಿದ್ವಿ. ಆಮೇಲೆ ಡಿಫ್ರೆಂಟ್ ಆಗಿರ್ಲಿ ಅಂತ ಇಡೀ ರಾಜ್ಯದಲ್ಲಿನೇ ನಿಮ್ಗೆ ಗೊತ್ತಿರೋಂಗೆ ನಮ್ಮ ಹಾಲಪ್ಪಾಚಾರ್ಯ ಸಾಹೇಬರು Minister ಇದ್ದಾಗ ಇಲ್ಲಿ ನಮ್ಮ ಬೇವೂರಲ್ಲೇ ಪೈಲಟ್ ಪ್ರಾಜೆಕ್ಟ್ ಆಗಿ ಕೂಸಿನ ಮನೆಯನ್ನ ತೆಗೆದ್ವಿ.
Yes sir. ಓಕೆ.
ಅದಕ್ಕೆ ಫಂಡಿಂಗ್ ಏನೂ ಇರ್ಲಿಲ್ಲ, ಎಲ್ಲಿ ಏನ್ ಮಾಡ್ಬೇಕಂತ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಆ ಟೈಮನ್ನ ಒಂದು ಸಮುದಾಯ ಭವನವನ್ನ ಆಯ್ಕೆ ಮಾಡ್ಕೊಂಡು ಕಲರ್ಫುಲ್ ಆದಂತ ಚಿತ್ರಗಳನ್ನ ಬಿಡಿಸ್ಕೊಂಡು ಒಂದು 3 ವರ್ಷದ ಒಳಗಿನ ಮಕ್ಕಳಿಗೆ ನೋಡ್ಕೋಬೇಕು, 6 ತಿಂಗಳ ಮೇಲೆ.
ಓಕೆ.
ಅದು ನರೇಗಾ ಹೋಗುವಂತ ಮತ್ತು ಕೆಲಸಕ್ಕೆ ಹೋಗುವಂತ ಮಹಿಳೆಯರ ಬಿಟ್ಟು ಹೋಗೋದಕ್ಕೆ ಒಂದು ಅವಕಾಶ ಇರ್ತಕ್ಕಂತ ಒಂದು ಕನ್ಸೆಪ್ಟ್ ಅದು.
ಹ್ಮ್ ಹ್ಮ್ ಹ್ಮ್.
ಮುಂಚೆ ಎಲ್ಲ ಶಿಶುಪಾಲನಾ ಕೇಂದ್ರ ಇರ್ತಿತ್ತು, ಈಗ ಅದನ್ನ ಕೂಸಿನ ಮನೆ ಅಂತ ಪೈಲಟ್ ಪ್ರಾಜೆಕ್ಟ್ ಅಂತ ನಾವು ಮಾಡಿದಾದ್ಮೇಲೆ ಇದನ್ನ ನಮ್ಮಲ್ಲಿ ಸಕ್ಸಸ್ ಆದ ಮೇಲೆ ರಾಜ್ಯ ಸರ್ಕಾರ ತನ್ನ ಬಜೆಟ್ ಅಲ್ಲಿ ಮಂಡನೆ ಮಾಡಿಕೊಂಡು ಮುಂದಿನ ವರ್ಷದಲ್ಲಿ 4000 ಪಂಚಾಯತಿಗಳಲ್ಲಿ ತಂದಿದೆ ಅದು.
Yes sir. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. ಓಕೆ.
ಅದು ನಮ್ಗೆ ಹೆಮ್ಮೆ ಇದೆ ನಮ್ಮ ಪಂಚಾಯತಿಗೆ.
Yes sir.
ಅದಕ್ಕೆ ಅದರಲ್ಲಿ ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರೆಲ್ಲ ಬೆಂಬಲ ಕೊಟ್ಟು ನಮ್ಗೆ ಸಹಕಾರ ನೀಡಿದಕ್ಕಾಗಿ ಅದು ಒಂದು ಒಳ್ಳೆ ಹೆಸರು ಬರೋ ತರ ಆಯ್ತು ನಮ್ಮ ಜಿಲ್ಲೆಗೆ ಮತ್ತು ಕರ್ನಾಟಕದಲ್ಲಿ.
Yes. ಹ್ಮ್
ನಾವು ಹೇಳಿದ್ವಿ, ಅವ್ರು ಬಂದಾಗ ನಮ್ಮ ಪ್ರಿಯಾಂಕಾ ಆಯುಕ್ತರು ಬಂದಿದ್ರು, ಆಮೇಲೆ ಕಾರ್ಯದರ್ಶಿಗಳು ಬಂದಾಗ ಅವ್ರಿಗೆ ಹೇಳಿದ್ರು, ಇಲ್ಲ ನಾನು ಹೇಳಿದೆ ಅವ್ರಿಗೆ, ಇಲ್ಲ ನಮ್ಮ ಇಡೀ ಕರ್ನಾಟಕದಲ್ಲೇ ಪೈಲಟ್ ಪ್ರಾಜೆಕ್ಟ್ ಆಗಿ ಕೆಲಸ ಮಾಡ್ತಿದೆ ಇದು, ನಮ್ಗೆ ಹೆಮ್ಮೆ ಇದೆ ಅಂತ ಹೇಳಿದಾಗ ಮೇಡಮ್ ಹೇಳಿದ್ರು, ಇಲ್ಲ ಇಲ್ಲ ನಮ್ಮ ಕರ್ನಾಟಕದಲ್ಲೇ ಫಸ್ಟ್ ಅಲ್ಲ ಇದು, ಬೇವೂರಲ್ಲಿ ಇಡೀ ದೇಶದಲ್ಲಿನೇ ಈ ಕನ್ಸೆಪ್ಟ್ ಫಸ್ಟ್ ಅಂತ.
ಹ್ಮ್ ಹ್ಮ್. ಹ್ಮ್. Okay. Yes sir.
ಅದನ್ನ ವಿಸಿಟ್ ಮಾಡೋದಕ್ಕೆ ಬೆಂಗಳೂರಿಂದ ಮೊಬೈಲ್ ಕ್ರಚಸ್ ಸಂಸ್ಥೆಗಳು ಬಂದಿದ್ವು.
ಹ್ಮ್ ಹ್ಮ್.
ಅದರ ಜೊತೆಗೆ ಇವರು ಬಂದಿದ್ರು, ಕೇರಳ ಟೀಮು ವಿಸಿಟ್ ಮಾಡ್ಕೊಂಡು ಹೋಗಿ ಹೇಗೆ ವರ್ಕ್ ಆಗ್ತಿದೆ ಈ ತರ ಎಲ್ಲ ನೋಡ್ಕೊಂಡಾಗ ನಮ್ಗೆ ಅದು ಹೆಮ್ಮೆ ಅನ್ನುವಂಥದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್.
ಈ ತರ ಒಟ್ಟಾರೆಯಾಗಿ ನಾವು ಹೆಚ್ಚು ಶಿಕ್ಷಣದ ಕಡೆ ಗಮನ ಕೊಡ್ತಾ ಇದ್ದೇವೆ.
ಹೆಮ್ಮೆ. ಓಕೆ. ತಾವು ಶಿಕ್ಷಕರಾಗಿ ಶಿಕ್ಷಕ ವೃತ್ತಿಯಿಂದ ಬಂದಿರೋದ್ರಿಂದ ತಾವು ಹೆಚ್ಚಾಗಿ ಶಿಕ್ಷಣ ವ್ಯವಸ್ಥೆ ಕೊಡ್ತಾ ಇದ್ದೀರಿ.
ಹಾ, ಕೊಡ್ತಾ ಇದ್ದೀವಿ.
ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ದೀರಿ, ತಮ್ಮ ಶಿಕ್ಷಣ ಬಗ್ಗೆ ಹೇಳಿದ್ರಿ, ತಮ್ಮ ಗ್ರಾಮದಲ್ಲಿ, ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ. ಸರ್, ಇಲ್ಲಿ ಮೂಲ ಸೌಕರ್ಯ ಸರ್ ಯಾವ ತರ ಇದೆ ಸರ್ ಇಲ್ಲಿ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಮೂಲ ಸೌಕರ್ಯ ಅಂತಂದ್ರೆ ನಮಗೆ ಬರುವಂತದ್ದು ರಸ್ತೆಗಳು, ಚರಂಡಿಗಳು, ಕುಡಿಯೋ ನೀರಿನ ವ್ಯವಸ್ಥೆ, ಬೀದಿ ದೀಪದ ವ್ಯವಸ್ಥೆ, ಈ ತರದೆಲ್ಲ ಬರುತ್ತೆ.
ಓಕೆ. ಹ್ಮ್ ಹ್ಮ್.
ನಾವು ಸ್ವಚ್ಛತೆ ಒಂದು ನಮ್ಮಲ್ಲಿ ನಮ್ಮ MLA ಸಾಹೇಬರು ಏನು ಪ್ರೆಸೆಂಟ್ ಇದ್ದಾರೆ, ಅವ್ರು ಯಾವ್ದು ರಸ್ತೆಗಳನ್ನ ಉಳಿಸೇ ಇಲ್ಲ.
Yes sir.
ಚಿಕ್ಕ ಪುಟ್ಟದ ರಸ್ತೆಗಳನ್ನ ಇದ್ರೆ ಚಿಕ್ಕ ಪುಟ್ಟ ಸಿಡಿ ಚರಂಡಿಗಳನ್ನ ನಾವು ನಮ್ಮ 15 ಹಣಕಾಸಿನ ಅಡಿಯಲ್ಲಿ ನಾವು ಮಾಡಿಕೊಡ್ತಿದೀವಿ ಸರ್.
ಹ್ಮ್ ಹ್ಮ್.
ಆಮೇಲೆ ಪ್ರತಿ 3 ತಿಂಗಳಿಗೊಮ್ಮೆ ದೊಡ್ಡ ದೊಡ್ಡ ಚರಂಡಿಗಳನ್ನ ಕ್ಲೀನ್ ಮಾಡಿಸ್ತೀವಿ. ನಮ್ಮಲ್ಲಿ ಸ್ವಚ್ಛತೆಗಾರರಿದ್ದಾರೆ, ಅವರು ದಿನಾಲೂ ಟೈಮ್ ಟೇಬಲ್ ಪ್ರಕಾರ ಅವರು ಗ್ರಾಮವನ್ನ ಸ್ವಚ್ಛ ಮಾಡಿ GPS ಫೋಟೋಗಳನ್ನ ನಮ್ಮ ಗ್ರೂಪ್ ಹಾಕ್ತಾರೆ.
ಓಕೆ. ಹ್ಮ್ ಹ್ಮ್.
ಹಾಗಾಗಿ ನಾವು ಅದರ ಸ್ವಚ್ಛತೆಯ ಬಗ್ಗೆ ಪ್ರಾಧಾನ್ಯತೆ ತಗೊಂಡಿದ್ವಿ.
ಎಸ್.
ಅದರ ಜೊತೆಗೆ ನಮ್ದು ಸ್ವಚ್ಛ ವಾಹಿನಿ ಇದೆ, ಮಹಿಳಾ ಡ್ರೈವರ್ ಇದ್ದಾರೆ, ಅದಕ್ಕೆ ಇಬ್ರು ಸ್ವಸಹಾಯ ಸಂಘದಿಂದ ಕಸ ವಿಂಗಡಣೆಕಾರ ಇರ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಪ್ರತಿ ಮನೆ ಮನೆಗೂ ಹೋಗಿ ಕಸನ ಸಂಗ್ರಹಣೆ ಮಾಡ್ತಾರೆ.
ಹ್ಮ್ ಹ್ಮ್.
ಸಂಗ್ರಹಣೆ ಮಾಡ್ಕೊಂಡು ನಮ್ಮ ಘಟಕಕ್ಕೆ ಒಯ್ದು ಅದು ಡಿವೈಡ್ ಮಾಡ್ತಾರೆ.
Yes sir.
Divide ಮಾಡ್ಕೊಂಡು ನಾವು ಅದನ್ನ ಟೆಂಡರ್ ಮೂಲಕ ನಮ್ಮ ಕಾಗದ ಪತ್ರಗಳು, ಆಮೇಲೆ ಏನು ಪುಸ್ತಕಗಳು, ಏನು ರಟ್ಟಿನ ಇದು ಬರ್ತಾವ ಅವ್ರು ಹೋಗಿ ಒಂದ್ ಕಡೆ, ಪ್ಲಾಸ್ಟಿಕ್ ಅನ್ನ ಒಂದ್ ಕಡೆ, ಕಬ್ಬಣ ಒಂದ್ ಕಡೆ ಈ ತರ ಮಾರಾಟ ಮಾಡಿ ಅದನ್ನ ತಗೊಂಡು ಅದ್ರದ್ದು ಒಂದು ಅವ್ರದೇ ಒಂದು ಸಪರೇಟ್ ಖಾತೆ ಇದೆ, ಆ ಖಾತೆಗೆ ರೊಕ್ಕನ ಜಮಾ ಮಾಡ್ತೀವಿ.
ಹ್ಮ್ ಹ್ಮ್. ಹಾ ಹಾ ಹಾ. ಓಕೆ. ಎಸ್.
ಅದ್ರ ಜೊತೆಗೆ ಅವ್ರ ಮನೆ ಮನೆಗೆ ಕಸ ಸಂಗ್ರಹಣೆ ಮಾಡಕ್ ಅಷ್ಟೇ ಅಲ್ದೇನೆ ಬಳಕೆದಾರರ ಶುಲ್ಕ ಅಂತ ಮಾಡಿದ್ವಿ. ದಿನಕ್ಕೆ 1 ರೂಪಾಯಿ ತರ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ವರ್ಷಕ್ಕೆ ಕೊಟ್ಬಿಟ್ರೆ 360 ಕೊಡ್ಬೇಕು, ಇಲ್ಲ 3 ತಿಂಗಳು 4 ತಿಂಗಳು ಅಡ್ವಾನ್ಸ್ ಹಾಕಿ ತಗೊಂಡು ಅದನ್ನ ನಾವೇನ್ ಮಾಡ್ತಿದೀವಿ, ಅವ್ರದ್ದೇ ಆದಂತ ಖಾತೆಗೆ ಮಾಡ್ತಿದ್ವಿ, ಹಾಕ್ತಿದ್ವಿ. ಹಿಂದೆ ಎಲ್ಲ ಪಂಚಾಯತಿಂದಾನೇ ಅವ್ರಿಗೆ ಪೇಮೆಂಟ್ ಅನ್ನ ಮಾಡ್ತಿದ್ವಿ.
ಹ್ಮ್ ಹ್ಮ್. ಓಕೆ.
ಈಗ ಸ್ವಾವಲಂಬಿಯಾಗಿ ಬದುಕ್ಬೇಕು ಅವರು, ನಮ್ಮ ಮೇಲೆ ಡಿಪೆಂಡ್ ಆಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್.
ಪಂಚಾಯತಿ ಮೇಲೆ ಡಿಪೆಂಡ್ ಆಗೋದ್ರಿಂದ ಭಾರ ಆಗತ್ತೆ ತೆರಿಗೆ ಕೂಡ.
Yes sir.
ಈಗ ಅವ್ರ ಅಕೌಂಟ್ ನಂದ ಮತ್ತು ಅವರ ಅಧ್ಯಕ್ಷರು, ಸಂಜೀವಿನಿ ತಂಡದ ಅಧ್ಯಕ್ಷರು ಏನದಾರಲ್ಲ, ಆ ಅಧ್ಯಕ್ಷರ ನಡುವೆ ಜಂಟಿ ಖಾತೆ ಮಾಡ್ಕೊಂಡು ಅದಕ್ಕೆ ಅಮೌಂಟ್ ಹಾಕಿ ಅದರಿಂದಾನೇ ಅವ್ರಿಗೆ ಪೇಮೆಂಟ್ ಮಾಡ್ತಿದೀವಿ.
ಹ್ಮ್ ಹ್ಮ್. Yes sir.
Diesel ವ್ಯವಸ್ಥೆ ಮಾಡ್ಕೋತೀವಿ, ರಿಪೇರಿ ವ್ಯವಸ್ಥೆ.
ಹ್ಮ್ ಹ್ಮ್.
ಕೆಲವೊಂದ್ಸರಿ ನಾವು ಡೀಸೆಲ್ ಹಾಕ್ಸ್ತೀವಿ, ಕೆಲವೊಂದ್ಸರಿ ನಾವೇ ಅವರಿಗೆ ಪೇಮೆಂಟ್ ಮಾಡುವಂತ ವ್ಯವಸ್ಥೆ ಸ್ವಲ್ಪ ಕಠಿಣ ಸಂದರ್ಭದಲ್ಲಿ.
Okay okay.
But ಒಳ್ಳೆಯ ಸ್ವಚ್ಛತೆ ಕಡೆ ಗಮನ ಹೋಗ್ತಿದೆ.
Yes sir.
ಅದರ ಜೊತೆಗೂ ನಮ್ಮಲ್ಲಿ ಬೇವೂರ್ ಕ್ರಾಸ್ ಅಲ್ಲಿ ತುಂಬಾ ಹೋಟ್ಲ್ಗಳಿರೋದ್ರಿಂದ 2 time ವಾಹನಗಳನ್ನ ಕಳಿಸ್ತೀವಿ, ಎಲ್ಲೂ ಚೆಲ್ಬೇಡ್ರಿ ಅಂತ ಹೊರಗಡೆ.
Okay. Hmm hmm hmm. Yes sir.
ಹಾಗಾಗಿ ನಮ್ಮ ವಾಹನ ಬರೋದನ್ನೇ ಕಾಯ್ತಿರ್ತಾರೆ.
Hmm hmm.
ಒಂದಿನ ವಾಹನ ಹೋಗ್ಲಿಲ್ಲ ಅಂದ್ರೆ ಫೋನ್ ಬರುತ್ತೆ ನಮಗೆ.
Okay.
ಎಲ್ಲಾ ಅಲ್ಲಿ ಕಡೆನೂ ಒಂದಿಷ್ಟು ಒಂದಿಷ್ಟು ಪ್ರದರ್ಶನ ಮಾಡ್ಬಿಟ್ಟಿದ್ದೀವಿ ನಂಬರ್ಗಳನ್ನ.
Yes sir.
ಒಂದೇದು ಸ್ವಚ್ಛ ವಾಹಿನಿಯ ಡ್ರೈವರ್ ನಂಬರು, ಸ್ವಚ್ಛಗತ್ತಗಾರರ ನಂಬರು, ನಂತರ bill collector number, waterman number, next ನನ್ನ ನಂಬರ್.
Hmm hmm hmm. Okay. Hmm hmm hmm. ಓಹೋ! Yes sir.
In case of ಅವ್ರು ಯಾರು ರಿಸೀವ್ ಮಾಡ್ಲಿಲ್ಲ ಅಂದ್ರೆ ನನಗೆ ಫೋನ್ ಬರುತ್ತೆ, ಅವರೆಲ್ಲ ದಾಟ್ಕೊಂಡ್ ಬರುತ್ತೆ.
Okay.
ಆ ತರ ಇದುವರೆಗೂ ನನ್ಗೆ ಜಾಸ್ತಿ ನಂಬರ್ ಫೋನ್ಗಳು ಬಂದಿಲ್ಲ.
Hmm hmm. Yes sir.
ಅಂದ್ರೇನು ರುಟೀನ್ ಆಗಿ ನಡೀತಿದೆ ಅಂತ.
Yes sir.
ನಾವು ರೂಟ್ ಮ್ಯಾಪ್ ಹಾಕ್ಬಿಟ್ಟಿದೀವಿ, 3 ಹಳ್ಳಿಗೂ ಹೋಗ್ಬೇಕು, ಇಂತಿಂತ ದಿನ ಇಂತಿಂತ ಟೈಮ್ಗೆ ಹೋಗ್ಬೇಕು ಅಂತ.
Okay. Hmm hmm. Hmm hmm.
ಅವ್ರಿಗೆ ಕನ್ಸೆಪ್ಟ್ ಗೊತ್ತಿದೆ, ಇಂಥ ದಿನ ವಾಹನ ಬರುತ್ತೆ ಅಂತ.
Yes sir.
ವಾಹನ ರಿಪೇರಿ ಇದ್ದಾಗ ನಾವು ಅನೌನ್ಸ್ಮೆಂಟ್ ಮಾಡ್ಬಿಡ್ತೀವಿ.
Hmm hmm.
ಆ ವಾಹನದಿಂದ ಇನ್ನೊಂದು ಮಲ್ಟಿಪಲ್ ಏನಂತಂದ್ರೆ ನಮ್ಮ ತೆರಿಗೆ ಬಗ್ಗೆ, ನಮ್ಮ ಯಾವ್ದಾದ್ರು ನಿರ್ಧಾರಗಳ ಬಗ್ಗೆ ಬಂದಾಗ, ಹರಾಜು ಪ್ರಕ್ರಿಯೆಗಳು ಬಂದಾಗ, ಸರ್ಕಾರದ ಯೋಜನೆಗಳು ಬಂದಾಗ ಅದ್ರ ಮೂಲಕ ಪ್ರಚಾರ ಮಾಡೋದಕ್ಕೂ ತುಂಬಾ ಒಳ್ಳೇದಾಗಿದೆ ಅದು.
Hmm hmm. Okay.
ಇದು ಸ್ವಚ್ಛತೆ ಬಗ್ಗೆ. ನಾವು ಅದ್ರ ಬಂದಿರತಕ್ಕಂಥ ಕಸನ ಅಲ್ಲಿ ವಿಂಗಡಣೆ ಮಾಡ್ಕೊಂಡು ಮಾರಾಟ ಮಾಡ್ತೀವಿ.
Hmm hmm.
ಹಸಿ ಕಸ ಏನಾದ್ರು ಜಾಸ್ತಿ ಜನ ಹಾಕೋದಿಲ್ಲ, ತಮ್ಮ ತಮ್ಮ ತಿಪ್ಪೆಗೆ ಹೋಗ್ಬೇಕು ಹಾಕೋತಾರೆ.
Hmm hmm.
ಹಾಕಿದ್ರು ಅಲ್ಲಿ ಎರೆದು ಉಳಿ ತೊಟ್ಟಿ ತರ ಮಾಡ್ಕೊಂಡಿದ್ವಿ, ಅಲ್ಲಿ ಹಾಕ್ತೀವಿ.
Hmm hmm.
ಅವರು ಹೊಲಗಳಿಗೆ ಯಾರಾದ್ರೂ ಬಂದು ತಗೊಂಡು ಹೋಗ್ತಾರೆ ಅದನ್ನ.
Okay.
ಅಲ್ಲಿ ನಾವು ಅಲ್ಲಿ ರಸ್ತೆ ನಡೆಗದಾಗ ಇಟ್ಕೊಂಡಿದ್ವಿ, ಕಾಂಪೌಂಡ್ ಅನ್ನ ಜಾಲರಿ ಹಾಕೊಂಡಿದ್ವಿ, ಒಂದು ಒಳ್ಳೆ ವ್ಯವಸ್ಥೆ ಮಾಡ್ತಿದ್ವಿ ಸರ್.
Hmm hmm.
ಇದು CC ರಸ್ತೆ ಚರಂಡಿಗಳಂತಾತು, ಸ್ವಚ್ಛತೆ ಬಗ್ಗೆ ಆಯ್ತು. ಕುಡಿಯೋ ನೀರಲ್ಲಿ ನಮ್ಮಲ್ಲಿ ಬೋರ್ವೆಲ್ ಇದೆ, DBOT ನೀರ್ ಬರುತ್ತೆ 24 ತುಂಬಾ ಬರುತ್ತೆ.
Hmm hmm.
ಇನ್ ಕೇಸ್ DBOT ನೀರ್ ಬರಲಿಲ್ಲ ಅಂದ್ರೆ ನಮ್ಮಲ್ಲಿ ಬೋರ್ವೆಲ್ಗಳಿದೆ, ಅದನ್ನ ಕೊಡ್ತಾ ಇರ್ತೀವಿ.
Okay. Yes sir.
Day by day correct ಆಗಿ ಟೈಮಿಂಗ್ ಸೆನ್ಸ್ ಮಾಡಿದ್ವಿ. ಅದಕ್ಕೂ ಇಂಪಾರ್ಟೆಂಟ್ ಅಂದ್ರೆ ಬೇರೆ ನೀವು ನೋಡಿರ್ತೀರಿ, ಬೇರೆ ಕಡೆ ಎಲ್ಲ ಹೋದಾಗ ಬೀದಿ ದೀಪ ಹಗಲತ್ತಲ್ಲೇ ಉರಿತಿರ್ತವೆ.
ಹೌದು.
ನಾನು ಬಂದಾದ ಮೇಲೆ ಇಲ್ಲಿ ನಾ ಮಾಡಿರ್ತಕ್ಕಂಥ ಮೊದಲನೇ ಕೆಲಸ ಏನು ಅಂದ್ರೆ ಬೀದಿ ದೀಪ ಹಗಲತ್ತಲ್ಲಿ ಉರಿಬಾರ್ದು ಅಂತ ಕಂಟ್ರೋಲ್ ಪಾಯಿಂಟ್ ಅನ್ನ ಮಾಡಿಸಿದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಬೆಳಿಗ್ಗೆ ನಮ್ಮ ಸಿಬ್ಬಂದಿಗಳು ಹೋಗಿ ಒಂದ್ ಬಟನ್ ಆಫ್ ಮಾಡ್ಬಿಟ್ರೆ ಎಲ್ಲಾ ಬೀದಿ ದೀಪಗಳು ಆಫ್ ಆಗ್ಬಿಡ್ತವೆ.
ಹ್ಮ್ ಹ್ಮ್. ಓಹೋ!
ಸಂಜೆ 6 ಗಂಟೆಗೆ ಯಾರಾದ್ರೂ ಒಬ್ರು ಹಾಕ್ಬಿಟ್ರೆ ಕರೆಕ್ಟ್ ಎಲ್ಲಾ ಬೀದಿ ದೀಪ ಹತ್ತವೆ.
ಓಕೆ. Yes sir.
ಅದೇನ್ ದೊಡ್ಡ ಖರ್ಚೇನಲ್ಲ, ಬಟ್ ಮೇಂಟೆನೆನ್ಸ್ ಮಾಡುವಂತ ವಿಧಾನ.
Hmm hmm. Yes sir.
ಆ ಮೂಲಕ ನಮ್ಗೆ ಕರೆಂಟ್ ಬಿಲ್ ಉಳಿತಾಯ ತುಂಬಾ ಆಗ್ತದೆ.
Hmm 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 hmm.
ಮುಂಚೆ ಎಲ್ಲ 80 ಲಕ್ಷ ಚಿಲ್ಲರ್ ಇದ್ದಿದ್ದನ್ನ ನಾವು 3 ಲಕ್ಷದವರೆಗೂ ಅದನ್ನ ಒಂದೇ ವರ್ಷದಲ್ಲಿ ಡೌನ್ ಮಾಡ್ಕೋತ ಮಾಡ್ಕೋತ ಬಂದ್ವಿ.
ಓಹೋ! Okay okay okay. Hmm hmm.
ಅದರಿಂದ ನಮಗ್ ಅನುಕೂಲ ಆಯ್ತು.
Yes sir.
Borewell ಅನ್ನು ಕೂಡ ಹಾಗೆ ಟೈಮ್ ಟು ಟೈಮ್ ಮಾಡೋದ್ರಿಂದ ಅಲ್ಲಿ ಬೋರ್ವೆಲ್ ಇಂದ ಬರುವಂತ ಕರೆಂಟ್ ಬಿಲ್ ಕೂಡ ನಾವು ಉಳಿತಾಯ ಮಾಡಿಸಿದ್ವಿ.
Hmm hmm hmm.
ರೀಕನ್ಸಿಲೇಷನ್ ಮಾಡಿಸಿದಾಗ ನಮ್ಗೆ ಸಿಕ್ಕಾಪಟ್ಟೆ ಕಡಿಮೆ ಅಮೌಂಟ್ ಬಂದಿರೋದು ನಾ ಬಂದ ಮೇಲೆ ವ್ಯತ್ಯಾಸ ಆಗಿದೆ ಸರ್.
Hmm hmm. Yes. ಓಕೆ.
ಈ ತರ ಮೂಲಭೂತ ಸೌಲಭ್ಯಗಳನ್ನ ನಾವು ಎಲ್ಲೂ ಏನೂ ಆಗಲಾರ್ದಂಗೆ ಕೊಟ್ಟಿದ್ವಿ. ಆಮೇಲೆ ಕಸ ವಿಂಗಡಣೆ ಮಾಡುವಂತ ಪುಟಿಗಳನ್ನು ಮನೆಗೆ ಎರಡೆರಡು ಕೊಟ್ಟಿದ್ವಿ, ಎಲ್ಲಾ ಗ್ರಾಮದಲ್ಲೂ ಇದೆ.
Hmm hmm. ಓಕೆ.
ಅವ್ರಿಗೆ ಅವೇರ್ ಮಾಡ್ತೀವಿ ನಾವು, ಗಟರದಲ್ಲಿ ಕಸ ಚೆಲ್ಬೇಡ್ರಿ, ದಯವಿಟ್ಟು ನಮ್ಮವ್ರು ಬರ್ತಾರೆ, ವೇಟ್ ಮಾಡಿಸಿ ಇಟ್ಟಿರಿ.
ಹ್ಮ್ ಹ್ಮ್. Yes sir. ಹ್ಮ್ ಹ್ಮ್.
ಹಾಗಾಗಿ ಸ್ವಲ್ಪ ಬದಲಾವಣೆ ಬರ್ತಿದೆ.
ಓಕೆ.
ಆಮೇಲೆ ನಮ್ಮಲ್ಲಿ ಮತ್ತೊಂದು ನರೇಗಾದಲ್ಲಿ ತಗೋತಿದ್ವಿ, ಏನು ಎಲ್ಲಿ LWM ಅಂತ, ಊರಿನ 75ಕ್ಕಿಂತ ಹೆಚ್ಚಿನ ಭಾಗದ ನೀರು ಒಂದೇ ಕಡೆ ಹೋದ್ರೆ ಅದನ್ನ ಮಾಡ್ತಾರೆ.
ಹ್ಮ್ ಹ್ಮ್. ಓಕೆ.
ನಮ್ಮಲ್ಲಿ ಕೆರೆ ಇದೆ, ಇಲ್ಲಿ ಕೆರೆ ನೀರು ಹೋಗುತ್ತೆ ನಮ್ಮ ಪಂಚಾಯತಿ ಟೋಟಲ್ ಗ್ರಾಮದಿಂದ ಹೋಗುತ್ತೆ.
ಹ್ಮ್ ಹ್ಮ್. Yes sir.
So ಹಾಗಾಗಿ ಅದ್ರದ್ದು 63 ಲಕ್ಷದ ಅಂಡರ್ನ್ಯಾಗ RWS ಅಂಡರ್ನ್ಯಾಗ ನಾವು ಅದನ್ನ ತಗೊಂಡಿದೀವಿ. ಕೆಲಸ ಆನ್ ಗೋಯಿಂಗ್ ಇದೆ ಅದು.
ಹ್ಮ್ ಹ್ಮ್. ಓಕೆ.
ಒಂಥರ ದೊಡ್ಡ ಹಳ್ಳ ತರ ನೀರು ಹೋಗುತ್ತೆ ನಮ್ಮ ಹೇಳಿ, ಒಂದ್ 2 ಇಂಚ್ ನೀರು ಬರುತ್ತೆ.
ಓಹೋ, ಓಕೆ. Yes sir.
ಅದನ್ನ ಅಲ್ಲಿ ಕೃಷಿ ಹೊಂಡ ತರ ಮಾಡ್ಕೋತಿದ್ವಿ.
ಹ್ಮ್ ಹ್ಮ್.
ಅಲ್ಲಿ ಫಿಲ್ಟರ್ ಮಾಡ್ಬಿಟ್ಟೆ ಅದನ್ನ ನಾವು ಹೊಲಗಳೇ ಕೊಡ್ತೀವಿ ಅನ್ನೋ ಒಂದು ಕನ್ಸೆಪ್ಟ್ ಅನ್ನ develop ಆಗ್ತಿದೆ.
ಹ್ಮ್ ಹ್ಮ್. Yes yes sir.
ಅದು ಬಂತಂದ್ರೆ ಅಲ್ಲಿ ಹೊಲಕ್ಕೂ ಪ್ಯೂರಿಫೈರ್ ಆಗಿರ್ತಕ್ಕಂಥ ನೀರೇ ಸಿಗುತ್ತೆ, ಪ್ಯೂರಿಫೈ ಆಗಿರ್ತಕ್ಕಂಥ ನೀರೇ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದು ಒಂದಾಗುತ್ತೆ ಸರ್.
Okay. Yes sir. ಸರಿ ಸರ್. ಸರ್, ಈಗ ಕೊನೆಯದಾಗಿ ಸರ್, ಈಗ ತಾವು ಇಷ್ಟೆಲ್ಲಾ ಅಭಿವೃದ್ಧಿ ಮಾಡಿ ಸರ್, ಇನ್ನೂ ತಾವು ಏನ್ ಕನಸು ಕಟ್ಕೊಂಡಿದ್ದೀರಿ ಸರ್? ತಮ್ಮ ವ್ಯಾಪ್ತಿಯಲ್ಲಿ ಇರುವಂತ ಪಂಚಾಯತ್ ಯಾವ ರೀತಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದು ಸರ್, ತಾವು ಏನೇನು ಕನಸು ಕಟ್ಕೊಂಡಿದ್ದೀರಿ?
ಹಾ, ನಮ್ದು ಕನಸು ಏನ್ ಬಂದಿದೆ ಅಂದ್ರೆ ಒಂದಿಷ್ಟು ಬಿಹೇವಿಯರಲ್ ಚೇಂಜಸ್ ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಆಗಬೇಕು. ನಾವು ಹಳ್ಳಿಯಿಂದ ಬಂದವರು, ನಾನೊಬ್ನೇ ಬದಲಾಗ್ಬಿಟ್ರೆ ಎಲ್ಲ ಬದಲಾಗೋದಿಲ್ಲ.
Yes sir.
ಸ್ವಲ್ಪ ಕನ್ಸೆಪ್ಟ್ ಏನ್ ಕನ್ಸೆಪ್ಟ್ ಅಂದ್ರೆ, ಒಂದೇದು ಶೌಚಾಲಯ ಬಳಕೆ ಬಗ್ಗೆ ನಾವು ಸಿಕ್ಕಾಪಟ್ಟೆ ಜಾಗೃತಿಯನ್ನು ಮೂಡಿಸ್ತೀವಿ.
ಹ್ಮ್ ಹ್ಮ್.
ಅವ್ರಿಗೆ ಹೊರಗಡೆ ಹೋಗ್ಬಾರ್ದು ಅಂತ. ನಮ್ಮಲ್ಲಿ ತುಂಬಾ ಕಡಿಮೆ ಆಗಿದೆ ಸರ್.
ಓಕೆ.
ಬಂದ್ಮೇಲೆ ತುಂಬಾ ಪ್ರಚಾರ ಮಾಡಿ ಹೆಣ್ಣು ಮಕ್ಕಳ ಸಂಘಗಳನ್ನ ತಗೊಂಡಾಗ ನಮ್ಮಲ್ಲಿ 810 ಮಹಿಳಾ ಸಂಘಗಳು, ಸುಮಾರು ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್ ಉಳಿತಾಯ ಮಾಡ್ತಿದ್ದಾರೆ.
ಓಹೋ. Yes sir, yes sir.
ಅದರಲ್ಲೂ ಭೇಟಿ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್.
ಮಹಿಳೆಯರಲ್ಲಿ ಬದಲಾವಣೆ ಬಂತು ಅಂದ್ರೆ ಸಮಾಜ ಬದಲಾಗತ್ತೆ ಅನ್ನೋ ಕನ್ಸೆಪ್ಟ್ ಅಲ್ಲಿ ಆ ಶೌಚಾಲಯಗಳನ್ನ ಯಾರಿಗೆಲ್ಲ ಆಗಿಲ್ಲ ಅವ್ರಿಗೆಲ್ಲ ಕಟ್ಸ್ಕೊಟ್ರು, ನೀವು ಮನೇಲೇ ಬಳಕೆ ಮಾಡ್ರಿ, ಅಲ್ಲಿ ಹೊರಗಡೆ ಹೋಗೋದು ಅಲ್ಲ ಅಂತ.
100%.
ಹಾಗಾಗಿ ನಮ್ಮಲ್ಲಿ ಅದ್ರದ್ದು ಇಂಡೈರೆಕ್ಟ್ ಎಫೆಕ್ಟ್ ಏನು ಅಂತಂದ್ರೆ, ಮಹಿಳೆ ಮತ್ತು ಸ್ಕೂಲ್ಗಳಲ್ಲಿ ಹೇಳೋದ್ರಿಂದ, ಮಹಿಳೆ ಮತ್ತು ಮಕ್ಕಳೆಲ್ಲ ಬಳಕೆ ಮಾಡೋದ್ರಿಂದ ತಂದೆಯರಲ್ಲಿ ಆಟೋಮೆಟಿಕ್ ಆಗಿ ಬಂದೇ ಬರುತ್ತೆ.
Yes. Okay.
ಅದು ತುಂಬಾ ಕಡಿಮೆ ಆಗಿದೆ ನಮ್ಮಲ್ಲಿ.
ಹ್ಮ್ ಹ್ಮ್.
ಆ ಬಿಹೇವಿಯರ್ ಚೇಂಜಸ್ ತರಕ ಮುಂದೆನೂ ಅದು ಇನ್ನೂ ಕಷ್ಟ ಪಡಬೇಕಾಗಿದೆ ನಾವು.
ಹ್ಮ್
ಸೊ ಪ್ರತಿ ಮನೆಗೂ ಶೌಚಾಲಯಗಳಿದ್ದಾವೆ. ಎರಡನೇದು ಏನಂದ್ರೆ ತೆರಿಗೆ ವ್ಯವಸ್ಥೆ ಬಗ್ಗೆ. ತೆರಿಗೆ ನಾನು ಬಂದಾಗ ತುಂಬಾ ಕಡಿಮೆ ತೆರಿಗೆ, ಅಪ್ಡೇಷನ್ ಆಗದೆ ಇರೋದು, ದೊಡ್ಡ ದೊಡ್ಡ ಮನೆಗೂ 200 ರೂಪಾಯಿನೇ ಟ್ಯಾಕ್ಸ್ ಇತ್ತು, ಚಿಕ್ಕ ಗುಡಿಸಲ್ಗೂ 200 ರೂಪಾಯಿ ಮಾತ್ರ ಇತ್ತು.
ಹ್ಮ್. ಹ್ಮ್ ಹ್ಮ್. Yes sir.
ಅದನ್ನ ಅಪ್ಡೇಷನ್ ಅದೇ ಟೈಮ್ಗೆ ನಮ್ಮ ಸರ್ಕಾರನೂ ಕೂಡ ಚೇಂಜಸ್ ತಂತು.
ಹ್ಮ್. ಓಕೆ.
ಅದನ್ನ ನಾವು ಕರೆಕ್ಟಾಗಿ ಮಾಡಿದಾಗ 15ರಿಂದ 17 ಲಕ್ಷದವರೆಗೂ ನಾವು ಟ್ಯಾಕ್ಸ್ ಮಾಡ್ತೀವಿ.
Yes sir.
So ನಮ್ ಲಾಸ್ಟ್ ಇಯರ್ ಟ್ಯಾಕ್ಸೇಷನ್ 25 ಲಕ್ಷ ರೂಪಾಯಿ, ಬಾಕಿ ಎಲ್ಲ ಸೇರ್ಕೊಂಡು.
Okay. ಹ್ಮ್ ಹ್ಮ್.
ಹಾಗಾಗಿ ನಮ್ದು ತುಂಬಾ ಚೆನ್ನಾಗಿ ಟ್ಯಾಕ್ಸೇಷನ್ ಕೊಡ್ತಾರೆ.
ಹ್ಮ್
ಇನ್ನು ಅದರಲ್ಲಿ ಬದಲಾವಣೆ ತರಬೇಕು ಅಂತ ಮುಂದೆ ಏನ್ ಮಾಡ್ತಿದೀವಿ, ಒಂದು QR code ತರ ಮಾಡ್ಕೊಂಡು ಅವ್ರ ಮನೆಯಿಂದನೇ ಪೇ ಮಾಡಿರ್ಬೇಕು.
ಹ್ಮ್. Yes sir.
ಪಂಚಾಯತಿಗೆ ಬರೋ ವ್ಯವಸ್ಥೆ, ಟ್ಯಾಕ್ಸೇಷನ್ ಅಲರ್ಟ್ ಏನಾರ ಹೋಗ್ಬೇಕು, ನಿಮ್ದಿಲ್ಲ ಏಪ್ರಿಲ್ ಅಲ್ಲಿ ಹೋಗ್ಬೇಕು, ಏಪ್ರಿಲ್ ಮೇ ಜೂನ್ ಅಲ್ಲಿ ಕಟ್ಟಿದ್ರೆ ಒಂದ್ 5% ಅವ್ರಿಗೆ ಉಳಿಯುತ್ತೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಆ ತರ QR code ವ್ಯವಸ್ಥೆ ಮಾಡಿ ಅಥವಾ ಒಂದ್ ನಂಬರ್ ವ್ಯವಸ್ಥೆ ಮಾಡಿ, ಗೌರ್ಮೆಂಟ್ ಸಿಮ್ ನಂಬರ್ ವ್ಯವಸ್ಥೆ ಮಾಡಿ, ಮನೆಯಿಂದನೇ ಅವ್ರ ಅದ್ರ ಅವೇರ್ನೆಸ್ ಬರೋ ತರ ಅವ್ರಿಗೆ ಏನಾದ್ರು ಮಾಡ್ಬೇಕು ಅಂತ ಹೊಸದಾಗಿ ಆ ತರ ಯೋಚನೆ ಮಾಡ್ತೀವಿ.
ಹ್ಮ್ ಹ್ಮ್.
ಸೊ ಅರಿವು ಕೇಂದ್ರಗಳಲ್ಲಿ ನಾವು ಮುಂದಿನ ದಿನಗಳಲ್ಲಿ ಸಾಕಷ್ಟು ಸ್ಪರ್ಧಾತ್ಮಕ ಪುಸ್ತಕಗಳನ್ನ ತಗೊಂಡಿದ್ವಿ.
ಹ್ಮ್ ಹ್ಮ್.
ಡಿಜಿಟಲೀಕರಣ, 4 ಕಂಪ್ಯೂಟರ್ಗಳಿದೆ, ಒಂದು ದೊಡ್ಡ ಟಿವಿ ಇದೆ.
ನಾವು ಬೆಂಗಳೂರಿಂದ ಅಥವಾ ಮೈಸೂರಿಂದ ಒಂದು ಯಾವ್ದಾದ್ರು ಕೋಚಿಂಗ್ ಸೆಂಟರ್ನ ಇಟ್ಕೊಂಡ್ಬಿಟ್ಟು ವಾರ್ಷಿಕ ಫಂಡ್ ಅನ್ನ ನಮ್ಮ ಪಂಚಾಯತಿಯಿಂದ ಕೊಟ್ಟು ಯಾರೆಲ್ಲ IAS, KAS, ಆಮೇಲೆ FDA, ಆಮೇಲೆ PSI ಯಾರೆಲ್ಲ ಓದ್ತಾರೆ ಅವ್ರಿಗೆ ಲೈವ್ ಆಗಿ ನಾವು ಕ್ಲಾಸಸ್ ಗಳನ್ನ ಕೊಡಬೇಕು ಅನ್ನೋದು ಯೋಚನೆ ಆಗಿತ್ತು.
ಹ್ಮ್ ಎಸ್ ಸರ್. ಹ್ಮ್ ಹ್ಮ್ ಓಕೆ.
ನಾವು ಸ್ಪರ್ಧೆಯಿಂದ ನಾವು ಬಂದಿದ್ದೀವಿ, ಈಗ ಸ್ಪರ್ಧಾತ್ಮಕ ಯುಗ.
ಹ್ಮ್
ಸುಮ್ಮನೆ ಹಳ್ಳಿ ಜನನೂ ಸ್ವಲ್ಪ ಅಪಾಯಿಂಟ್ಮೆಂಟ್ ನಮ್ಮಲ್ಲೂ ಆಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಆ ಗ್ರಂಥಾಲಯಗಳನ್ನ ಇದು ಮಾಡ್ತಿದೀವಿ.
ಹ್ಮ್ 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 ಎಸ್ ಸರ್. ಹ್ಮ್ ಹ್ಮ್
ಅದೇ ಪುಸ್ತಕಗಳು ಜನರಲ್ಲೂ ಓದೋ ಹವ್ಯಾಸ ಬೆಳೆಸ್ಬೇಕು ಅಂತ ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಪುಸ್ತಕಗಳನ್ನ ಮಾಡಿದ್ವಿ.
ಓಕೆ.
ಅಲ್ಲಿ ಒಂದ್ ಎರಡು ಪೇಪರ್ ಬರುತ್ತೆ, ಒಂದಿಷ್ಟು ಪುಸ್ತಕ ಇಟ್ಟಿರ್ತೀವಿ.
ಹ್ಮ್ ಹ್ಮ್
ಸುಮ್ನೆ ಕೂತಾಗೆಲ್ಲ ಓದೋ ಹವ್ಯಾಸ ಬೆಳೀಲಿ, ಅವ್ರು ಓದೋ ಹವ್ಯಾಸ ಬೆಳೆಸಿದ್ರೆ ಅವ್ರು ನೋಡಿ ಸಮಾಜ ಕಲಿಯುತ್ತೆ ಅಂತ ಪುಸ್ತಕ ಗೂಡು ಅನ್ನೋ ಕಾನ್ಸೆಪ್ಟ್ ಅನ್ನು ಮಾಡಿದ್ವಿ.
ಎಸ್ ಸರ್. ಹ್ಮ್ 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 ಓಕೆ.
ಸೊ ಈ ತರದ ಹೊಸ ಹೊಸ ಕಾನ್ಸೆಪ್ಟ್ ಗಳನ್ನ ಮಾಡ್ತಿದ್ವಿ, ಆಲೋಚನೆಗಿದಾವೆ.
ಹೊಸ ಹೊಸ ಆಲೋಚನೆಗಳಲ್ಲಿ ಹೊಸ ಹೊಸದಾಗಿ ತಾವು ಮುಂದೋಗ್ತಾ ಇರೋದು.
ಆಮೇಲೆ ನಮ್ಮ ಊರಿಂದ ಬೇರೆ ಕಡೆ ಯಾರು ಸ್ಕೂಲ್ ಬೇರೆ ಸ್ಕೂಲ್ಗೆ ಹೋಗ್ಬಾರ್ದು ಅಂತ, ಕ್ವಾಲಿಟಿ ಆಫ್ ಎಜುಕೇಶನ್ ಇರಲಿ ಅಂತ ಅವ್ರ ಎಲ್ಲಾ ಫಂಕ್ಷನ್ಗಳಲ್ಲೂ ನಾನು ಭಾಗವಹಿಸ್ತೇನೆ.
ಹ್ಮ್ ಹ್ಮ್ ಓಕೆ.
ಏನಾದ್ರು ಫಂಕ್ಷನ್ಸ್ ಇದ್ರೆ ನಾನು ಕರೀತಾರೆ, ಸ್ಪೀಚ್ಗಳನ್ನ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವ್ರಿಗೆ ಪ್ರೈಸ್ಗಳನ್ನ ಕೊಡೋದು, ಸ್ಪರ್ಧೆಗಳನ್ನ ಮಾಡೋದು, ಆ ತರನು ಮಾಡ್ತಿದ್ವಿ. ನಮ್ಮ ಗ್ರಂಥಾಲಯದಲ್ಲೂ ಕೂಡ, ಮಾಹಿತಿ ಕೇಂದ್ರದಲ್ಲೂ ಕೂಡ, ನಾವು ಅರಿವು ಕೇಂದ್ರದಲ್ಲಿ ಕೂಡ ನಾವು ಅದನ್ನ ಸ್ಪರ್ಧೆಗಳನ್ನ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಸರ್ಕಾರನೂ ಸ್ಪರ್ಧೆ ಟೈಮ್ ಟೇಬಲ್ ಬಿಡುತ್ತೆ, ಅದ್ರ ಪ್ರಕಾರ ನಾವು ಮಾಡ್ತೀವಿ, ನಾವು ಸ್ಪರ್ಧೆಗಳನ್ನ ಮಾಡ್ತೀವಿ.
ಓಕೆ. ಎಸ್.
ಸೊ ಹಾಗಾಗಿ ಈ ತರದ ಬದಲಾವಣೆಗೆ ಶೈಕ್ಷಣಿಕವಾಗಿ ಸ್ವಲ್ಪ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಎಸ್.
ಜನರ ಬಿಹೇವಿಯರಲ್ ಚೇಂಜಸ್ ಬಂದ್ರೆ ತಾನಾಗೆ ಬದಲಾವಣೆ ಆಗತ್ತೆ ಮುಂದೊಂದ್ ದಿವಸ ಅಂತ ಈ ತರ ಬದಲಾವಣೆಗಳು ಬಯಸ್ತಿದ್ದೀನಿ ಸರ್.
ಓಕೆ. ಹ್ಮ್ ಹ್ಮ್ ಎಸ್ ಸರ್.
ಎಸ್,
ಈಗ ತಾವು ಹೇಳ್ತಾರೆ ಬದಲಾವಣೆ ಬಗ್ಗೆ ತಾವು ಒಂದು ಕನಸನ್ನ ಕಟ್ಕೊಂಡಿದ್ದೀರಿ. ತಮ್ಮ ಟೋಟಲ್ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ಯಾವ ರೀತಿ ಬದಲಾವಣೆ ಆಗ್ಬೇಕಂತ ಕನಸನ್ನ ಕಟ್ಕೊಂಡು ತಾವು ಈಗ ಆಡಳಿತ ನಡೆಸ್ತಾ ಇದ್ದೀರಿ. ಸರಿ, ಆಡಳಿತ ಮತ್ತೆ ಮುಂದೆ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ ತಾವು ಮಾಡಿರುವಂತ ಅಭಿವೃದ್ಧಿಗಳಲ್ಲಿ ಈಗ ಜನ ಹೇಳ್ತಾ ಇರೋ ಬಗ್ಗೆ ಸರ್, ನಮಗೆ ಮುಂಚೆ ಈ ರೀತಿ ಇರ್ಲಿಲ್ಲ, ನಮಗೆ ಮುಂಚೆ ಈ ರೀತಿ ಮುಂಚೆ ಇರುವಂತ ಅಧಿಕಾರಿಗಳು ನಮ್ಗೆ ಯಾವ ರೀತಿ ಸ್ಪಂದನೆ ನೀಡ್ತಾ ಇರ್ಲಿಲ್ಲ, ಬೇರೆ ಬೇರೆ ವಿಚಾರಗಳಲ್ಲಿ ಸರ್ ನಮ್ಗೆ ಒಂದ್ಸಲ ಟಾರ್ಚರ್ ತರ ಮಾಡ್ತಾ ಇದ್ರು. ಸರ್, ಈಗಿರುವಂತವ್ರು ಅಧಿಕಾರಿಗಳು ಆ ತರ ನಮ್ಗೆ ಒಳ್ಳೆ ಸ್ಪಂದನೆ ನೀಡ್ತಾ ಇದ್ದಾರೆ ಅನ್ನುವಂತ ಮಾತುಗಳನ್ನ ಈಗ ಜನರ ಬಾಯಿಂದ ಕೇಳಿ ಬರ್ತಾ ಇರೋ ಸರ್.
ಹೌದು, ನಿಜ.
ಸರ್, ಇದಕ್ಕೆ ತಾವು ಯಾವ ಸರ್ ಜನ ಈ ರೀತಿ ತಮಗೆ ಹೇಳುವಂತಾರೆ ಸರ್, ತಾವು ಯಾವ ರೀತಿ ಕೆಲಸಗಳನ್ನ ಮಾಡಿದ್ದಾರೆ ಸರ್ ಜನರಿಗೆ ಅಷ್ಟು ಮನ ಮುಟ್ಟುವಂತೆ?
ಮೊದಲಿಗೆ ನೋಡ್ರಿ ಸರ್, ನಾನು ಬಂದಾಗ ವಾರ್ಡ್ ಸಭೆಗಳು ಗ್ರಾಮ ಸಭೆಗಳು ಸರಿಯಾಗಿ ಆಗ್ತಿರ್ಲಿಲ್ಲ ಅಂತ ಕೇಳಿದ್ದೆ.
Yes sir.
ಆಮೇಲೆ ಗ್ರಾಮ ಸಭೆ ವಾರ್ಡ್ ಸಭೆ ಮಾಡ್ಬೇಕಾದಾಗ ಪೊಲೀಸ್ ಪ್ರೊಟೆಕ್ಷನ್ ಹೆಂಗ್ ಮಾಡ್ಯಾರ ಅಂತಾನೂ ಕೇಳಿದ್ವಿ ನಾವು ಇಲ್ಲಿ ಬಂದ್ಮೇಲೆ.
ಓಕೆ.
ಒಂದ್ಸರಿ ಹಿಂಗೆ ನಮಗೂ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ಮಾಡೋ ಸಂದರ್ಭ ಬಂತ ಆ ಟೈಮಲ್ಲಿ.
ಹ್ಮ್ ಹ್ಮ್
ಮಾಡುವಾಗ ಇಲ್ಲ ಗ್ರಾಮ ಸಭೆ ಮಾಡಿದ್ರೆ ನೀವು ಪೊಲೀಸ್ ಪ್ರೊಟೆಕ್ಷನ್ ತಗೋಬೇಕು ಅಂತ ನಾನು ಹೇಳಿದೆ.
ಹ್ಮ್ ಹ್ಮ್
ನಾವ್ ಹೇಳಿದ್ವಿ ನೋಡೋಣ ಏನಾಗುತ್ತೆ, ನಾವು ಹಂಗೆ ಹೋಗೋಣ ಜನರ ಮಧ್ಯೆ ಅಂತ.
ಹ್ಮ್ ಹ್ಮ್
ಜನರ ಮಧ್ಯೆ ನಾವು ಹಂಗೆ ಹೋದ್ವಿ. ಹೋದಾಗೆಲ್ಲ ತುಂಬಾ ಗಲಾಟೆಗಳನ್ನ ಮಾಡಿದ್ರು. ಅವ್ರಿಗೆ ಕನ್ಸೆಪ್ಟ್ ಸಿಕ್ತು, ಅಧಿಕಾರಿಗಳು ಅಂದ್ರೆ ಹಿಂಗೆ, ಸದಸ್ಯರಂದ್ರೆ ದೋಚಾಕೆ ಬಂದಾರೆ ಅನ್ನೋ ತರ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾವು ಈ ತೆರೆದ ಪುಸ್ತಕದ ತರ ಎಲ್ಲಾ ಡಾಕ್ಯುಮೆಂಟ್ಗಳನ್ನ, ದಾಖಲೆಗಳನ್ನ ಮತ್ತು ನಾವು ಮಾಡುವಂತ ಪ್ರೊಸೆಸ್ ಅನ್ನ ಅವ್ರು ಇಟ್ಟಾಗ ಇಡೀ ಒಂದ್ 4-5 ತಾಸು ವಾದಗಳಾದ್ಮೇಲೆ ಸಂಜೆ 6 ಗಂಟೆ ಆದ್ರೂ ನಾವು ಬಿಡ್ಲಿಲ್ಲ, ನಾವು ಮಾಡೇ ಮಾಡ್ತೀವಿ.
ಎಸ್ ಸರ್. ಹ್ಮ್ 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 ಎಸ್ ಸರ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಗೊತ್ತಾಯ್ತು ಇವ್ರು ಮಾಡೇ ಮಾಡ್ತಾರೆ, ಇವ್ರು ಹಂಗಿಲ್ಲ ಅಂತ. ಯಾಕಂದ್ರೆ ನಾವು ಜನರೆದುರಿಗೆ
ಹ್ಮ್
ತಗೊಂಡಾಗ ಇಟ್ಟಾಗ ನಾವು ಪಾರದರ್ಶಕವಾಗಿ ಎಷ್ಟು ಇರ್ತೀವೋ ಜನರು ಅಷ್ಟು ನಮ್ಮನ್ನ ಒಪ್ಕೋತಾರೆ.
ಹ್ಮ್ ಓಕೆ, ಹ್ಮ್ ಹ್ಮ್
ಸೊ ನಮ್ಮನ್ನ ಜನ ಒಪ್ಕೊಂಡ್ರು. ನಂತರ ನಾವ್ ಏನೇ ಮಾಡೋ ಕೆಲಸ ಮಾಡಿದ್ರು ಎಸ್ ಬರ್ತೀವಪ್ಪ, ಕೊಡ್ತೀವಿ, ನಾವ್ ಇದೀವಿ ಮಾಡ್ರಿ ಅಂತ ನಮ್ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನಾವು ಇಲ್ಲಿವರೆಗೂ ನಾವು ತಿರುಗಿ ನೋಡಿದ್ದೇ ಇಲ್ಲ. ನಾವು ಯಾವುದೇ ಕೆಲಸಕ್ಕೂ ನಾವು ಪೊಲೀಸ್ ಪ್ರೊಟೆಕ್ಷನ್ ಇದುವರೆಗೂ ತಗೊಳ್ಳೇ ಇಲ್ಲ.
Yes sir.
ಅವ್ರ ಹಿಂದೆ ಕೊಟ್ಟಿರ್ತಕ್ಕಂತ ಒಂದು ಏನು ಕನ್ಸೆಪ್ಟ್, ಕಲ್ಪನೆ ಏನಿತ್ತು ಅದನ್ನ ನಾವು ಹೋಗಲಾಡಿಸಿ ಇದು ಒಂದು ರೀತಿಯ ಸಾಧನೆ.
ಹ್ಮ್ ಹ್ಮ್ Yes sir.
Yes sir.
Yes sir. ಇಲ್ಲಿವರೆಗೂ ತಾವು ನಮ್ಮ ಜೊತೆ ಒಂದು ಒಳ್ಳೆಯ ತಮ್ಮ ಅನುಭವವನ್ನಾಗಿರ್ಬೋದು, ತಮ್ಮ ಡೆವಲಪ್ಮೆಂಟ್ ವಿಷಯ ಯಾವ ರೀತಿ ಡೆವಲಪ್ಮೆಂಟ್ ಮಾಡಿದ್ದೀರಿ ಮತ್ತು ಮುಂದಕ್ಕೆ ಬರುವಂತ ದಿನಗಳಲ್ಲಿ ತಾವು ಯಾವ ರೀತಿ ಕನಸುಗಳನ್ನು ಕಟ್ಕೊಂಡಿದ್ದೀರಿ ಅನ್ನೋದು, ಅಭಿವೃದ್ಧಿ ವಿಷಯಗಳು ಯಾವ ರೀತಿ ಕನಸನ್ನು ಕಟ್ಕೊಂಡಿದ್ದೀರಿ ಅನ್ನೋದು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಸರ್ ಇಲ್ಲಿವರೆಗೂ ತಮಗೆ ಧನ್ಯವಾದ ಸರ್. ನಮಸ್ಕಾರ.
ನಮಸ್ಕಾರ.